ನಮಸ್ಕಾರ. ಜ್ಯೋತಿಷದಲ್ಲಿ ಮುಖ್ಯವಾಗಿ ಹಲವಾರು ಜನಕ್ಕೆ ರಾಶಿ ಗೊತ್ತಿರುತ್ತೆ, ಇನ್ನು ಕೆಲವರು ನಕ್ಷತ್ರನೂ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಲಗ್ನ ಗೊತ್ತಿರುತ್ತೆ. ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬೇಕು ಅಂದ್ರೆ ನಿಮ್ಮ ಹೆಸರು ಹೇಳ್ತೀರಾ. ನಿಮ್ಮ ಹೆಸರು ಹೇಳಿದ ಕೂಡ್ಲೇನೆ ಪುರೋಹಿತರೇ ನಕ್ಷತ್ರ ಹೇಳಕ್ ಶುರು ಮಾಡ್ಬಿಡ್ತಾರೆ. ಕೆಲವೊಮ್ಮೆ ಅದು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇನ್ನ ಕೆಲವೊಮ್ಮೆ ಅದು ತಪ್ಪಾಗಿ ಕೂಡ ಇರ್ಬೋದು. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ನಕ್ಷತ್ರಕ್ಕೆ ತಕ್ಕಂತೆ ಹೆಸರು ಇಡ್ತಾ ಇದ್ರು. ಇನ್ನ ಕೆಲವು ಮನೆಗಳಲ್ಲಿ ಆ ಥರ ಇಡ್ತಾ ಇರ್ಲಿಲ್ಲ. ಮನೆ ದೇವರು, ಹಿರಿಯರು, ತಾತ ಮುತ್ತಾತ ಹೆಸರು ಇಡ್ತಾ ಇದ್ರು. ಈ ನಕ್ಷತ್ರದ ಫಲ ಏನು? ನಕ್ಷತ್ರಗಳು ಬಹಳ ದೂರದಲ್ಲಿದೆ, ಎಷ್ಟೋ ಸಾವಿರಾರು ವರ್ಷಗಳ ಬೆಳಕಿನ ದೂರದಲ್ಲಿದೆ ಅಂತ ಹೇಳ್ತೀವಿ. ಆ ನಕ್ಷತ್ರಗಳ ಇನ್ಫ್ಲೂಯೆನ್ಸು, ಪರಿಣಾಮ ಮನುಷ್ಯನ ಮೇಲೆ ಬೀಳುತ್ತೆ ಅಂದ್ರೆ ಜ್ಯೋತಿಷ ಶಾಸ್ತ್ರದಲ್ಲಿ ಈ 27 ನಕ್ಷತ್ರಗಳನ್ನು ಮಾಡಿಟ್ಟಿದ್ದಾರೆ. ಈ 0ಯಿಂದ 360 ಡಿಗ್ರಿ ಏನಿದೆ ಆಕಾಶ ಮಂಡಲ, ಅದನ್ನು ಕಾನ್ಸ್ಟಲೇಷನ್ 27 ನಕ್ಷತ್ರ ಗುಂಪುಗಳು ರೂಲ್ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಅಶ್ವಿನಿಯಿಂದ ಹಿಡಿದು ರೇವತಿ ನಕ್ಷತ್ರದವರೆಗೂ ಇರುತ್ತೆ. ಇವತ್ತಿನಿಂದ ಒಂದೊಂದೇ ನಕ್ಷತ್ರ, ಅದರಲ್ಲಿ ಹುಟ್ಟಿದವರು ಹೇಗಿರ್ತಾರೆ, ಅವರ ಗುಣ ಏನು, ಅವರ ಆರೋಗ್ಯ ಏನು, ಅವರ ಬುದ್ಧಿವಂತಿಕೆ ಏನು, ಅವರ ಹಣಕಾಸಿನ ವಿಷಯ ಏನು, ಎಲ್ಲ ಒಂದೊಂದೇ ತಿಳ್ಕೊಳ್ಳೋಣ ಬನ್ನಿ. Krittika Nakshatra. KrittikaNakshatra ಮೇಷರಾಶಿಯಲ್ಲೂ ಬರುತ್ತೆ, ರಿಷಭ ರಾಶಿಯಲ್ಲೂ ಬರುತ್ತೆ. Krittika Nakshatra ಮೊದಲನೇ ಪಾದ ಮೇಷರಾಶಿಯಲ್ಲಿ ಬರುತ್ತೆ, ಉಳಿದ 2, 3, 4ನೇ ಪಾದಗಳು ರಿಷಭ ರಾಶಿಯಲ್ಲಿ ಬರುತ್ತೆ. ಈ ರೀತಿ ಕೆಲವು ನಕ್ಷತ್ರಗಳು ಎರಡು ರಾಶಿಯಲ್ಲಿ ಬರುವಂತಹ ಯೋಗ ಇರುತ್ತೆ. ಅದು ಪ್ರಿಡಾಮಿನೆಂಟ್ ಆಗಿ ನಾವು ನೋಡಿದ ತಕ್ಷಣ ಅವ್ರ ಗುಣಗಳನ್ನು ನೋಡಿದ್ರೆ ತಿಳ್ಕೋಬಹುದು. ಈಗ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ Krittika Nakshatra ಮಾತ್ರವಲ್ಲದೆ 4 ಪಾದಗಳು ಅದರಲ್ಲಿ ಇರ್ತಕ್ಕಂಥವ್ರ ಎಲ್ಲ ಗುಣಗಳನ್ನು ನೋಡಿ ಅದರ ನಂತರ ಪಾದದ ವಿಚಾರ ನೋಡೋಣ. ಸಾಮಾನ್ಯವಾಗಿ ಮೀಡಿಯಂ ಹೈಟ್ ಒಂದು 5.5 6 ಅಡಿ, 5.5 5.75 ಅಡಿ ಇರ್ತಕ್ಕಂಥ ನೇಚರ್ ಇರ್ತಾರೆ. ಹೆಣ್ಮಕ್ಳು ಕೂಡ ಸ್ವಲ್ಪ ಎತ್ತರವಾಗಿರ್ತಕ್ಕಂಥ ವಿಚಾರ ಇರುತ್ತೆ. ಅಶ್ವಿನಿ ನಕ್ಷತ್ರದವರಿಗೆ ಕತ್ತು ಸ್ವಲ್ಪ ಚಿಕ್ಕದಾಗಿದ್ರೆ, ಭರಣಿ ನಕ್ಷತ್ರದವರಿಗೆ ಸ್ವಲ್ಪ ಟಾಲ್ ಆಗಿದ್ರೆ, ಈ ಕೃತಿಕಾ ನಕ್ಷತ್ರದವರಿಗೆ ದಪ್ಪಕ್ಕೂ ಇರುತ್ತೆ, ಸ್ವಲ್ಪ ಎತ್ತರಕ್ಕೂ ಇರುತ್ತೆ. ನೋಡಿದ ತಕ್ಷಣ ಕೆಲವು ಸಮಯ ನಮ್ಮ ಹತ್ರ ಯಾವ ನಕ್ಷತ್ರ ಗೊತ್ತಿಲ್ಲ ಸರ್ ಅಂದಾಗ ಅವತ್ತಿನ ದಿವಸ ಎಷ್ಟೊತ್ತು ಹುಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಿರಲ್ಲ. ಒಂದ್ 2 ಗಂಟೆ 3 ಗಂಟೆ ಕಾಲ, 10 ಗಂಟೆಯಿಂದ 12 ಗಂಟೆವರೆಗೂ ಅಂತ ಹೇಳ್ತಾರೆ. ಅವಾಗ ನಾವು ಅವರ ಕತ್ತು ಹೇಗಿದೆ, ಅವರ ಕಣ್ಣು ಹೇಗಿದೆ, ಅದನ್ನ ನೋಡಿ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ಬೋದು, ಯಾವ ಸಮಯದಲ್ಲಿ ಹುಟ್ಟಿರ್ಬೋದು ಅಂತ ತೀರ್ಮಾನ ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ.
ಮುಖ ಅಗಲವಾಗಿರುತ್ತೆ, ಸ್ವಲ್ಪ ನಗುಮುಖವಾಗಿರ್ತಾರೆ, ಧೈರ್ಯ ಬಹಳ ಚೆನ್ನಾಗಿರುತ್ತೆ, ಒಂಥರ ಮಸ್ಕುಲರ್ ಬಾಡಿ, ಶೋಲ್ಡರ್ಸ್ ಎಲ್ಲ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಇರುತ್ತೆ. ಸಾಮಾನ್ಯವಾಗಿ ಮೇಷ ಲಗ್ನದವರು, ಮೇಷರಾಶಿಯವರು ಪೊಲೀಸ್ ಡಿಪಾರ್ಟ್ಮೆಂಟು, ಸೆಕ್ಯೂರಿಟಿ ಡಿಪಾರ್ಟ್ಮೆಂಟು, ಆ ಥರ ವ್ಯಾಯಾಮ ಮಾಡೋದು, ಕೋಚು, ಟೀಚು ಇದೆಲ್ಲ ಆಗುವಂಥ, ಸ್ಪೋರ್ಟ್ಸ್ ಮೆನ್ ಆಗುವಂಥ ಚಾನ್ಸಸ್ ಕೂಡ ಬಹಳ ಇರುತ್ತೆ. ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂದ್ರೆ, ಒಂದ್ ಕಡೆ ಬಹಳ ಬುದ್ಧಿವಂತರು, ಸೂರ್ಯನ ಅಂಶ ಇರೋದ್ರಿಂದ ಬುದ್ಧಿವಂತರು, ಇನ್ನೊಂದ್ ಕಡೆ ಮಾಡ್ಲೋ ಬೇಡವೋ ಇದನ್ನ ನೋಡ್ತಾ ಇದ್ರೆ ಇದನ್ನ ಬಿಟ್ಟು ಇನ್ನೊಂದಕ್ಕೆ ಹೋಗೋದು. ಈ ಮೇಷರಾಶಿಗೆ ಆಡು ತೋರಿಸಿದ್ದಾರೆ, ಶೀಪ್ ಅಂತ ಹೇಳ್ತೀವಿ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ. ಯಾವುದೋ ಒಂದು ನೋಡ್ತಾ ಇರ್ತಾರೆ, ಅದರಿಂದ ತಕ್ಷಣ ಇನ್ನೊಂದಕ್ಕೆ ಹೋಗ್ಬಿಡ್ತಾರೆ. ಅಂದ್ರೆ ಗಮನ ಸೆಳೆಯುವಂತಹ ಚಾನ್ಸಸ್ ಇವರಿಗೆ ಹೆಚ್ಚಾಗಿರುತ್ತೆ. ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದ್ರ ಬಗ್ಗೆ ಯೋಚನೆ ಇರಲ್ಲ. ಧುಮುಕ್ಬಿಡು ನೀರಲ್ಲಿ, ಧುಮುಕ್ಬಿಡು ನೋಡೋಣ ಆಮೇಲೆ ಮಾಡೋಣ ಅಂತ ಅರ್ಜೆಂಟಲ್ಲಿ ಕೆಲಸ ಮಾಡುವಂತಹ ಬುದ್ಧಿ ಇವರಿಗೆ ಹೆಚ್ಚಾಗಿರುತ್ತೆ. ಆಮೇಲೆ ಕೆಲವು ಸಮಯ ಯಾವುದೇ ಒಂದು ಕೆಲಸದಲ್ಲಿದ್ರು ಕೂಡ ಪರ್ಮನೆಂಟ್ ಆಗಿ ಆ ಕೆಲಸದಲ್ಲಿ ಇರಕ್ ಮನ್ಸು ಬರಲ್ಲ. ಒಂದ್ ವೇಳೆ ಬಿಟ್ಟು ಬಂದ್ಬಿಟ್ರು ಅಂತ ಹೇಳಿ ಅದಕ್ಕೆ ನ್ಯಾಯ ಕಲ್ಪಿಸ್ತಾರೆ. ಅಂದ್ರೆ ಇವ್ರ ಹತ್ರ ಸ್ವಲ್ಪ ಆರ್ಗ್ಯೂ ಮಾಡೋದು ಕಷ್ಟ. ಅಂದ್ರೆ ಅಂತ ಕೆಟ್ಟದಾಗ ಆರ್ಗ್ಯೂ ಮಾಡಲ್ಲ, ಬೈಯಲ್ಲ. ಆರ್ಗ್ಯೂ ಮಾಡಿದಾಗ ತನ್ನ ಕಡೆನೇ ನ್ಯಾಯ ಇರೋ ತರ ಸ್ವಲ್ಪ ಮಾತಾಡ್ಬಿಡ್ತಾರೆ. ಅದನ್ನ ಸರಿಪಡಿಸ್ಕೋಬೇಕು. ಸ್ವಲ್ಪ ಸ್ಥಿರವಾದ ಮನಸ್ಸನ್ನು ಇಟ್ಕೊಂಡ್ರೆ ಹೆಚ್ಚಿನ ಬೆಳವಣಿಗೆ ಬರುವಂತಹ ಸಾಧ್ಯತೆ ಇದೆ. ನಾವು ನನ್ನ ನಕ್ಷತ್ರನೇ ಹಂಗೆ ಸ್ವಾಮಿ, ನಾನು ಹಂಗೆ ಇರೋದು ಅಂತ ಹೇಳಕ್ಕಾಗಲ್ಲ. ನಾವು ಒಂದೊಂದು ನಕ್ಷತ್ರದಲ್ಲಿ ಹುಟ್ಟಿದೀವಿ, ನಾವು ಒಂದೊಂದು ರಾ ಮೆಟೀರಿಯಲ್ ತಗೊಂಡು ಬಂದಿದೀವಿ. ಅದನ್ನ ಫಿನಿಶ್ಡ್ ಪ್ರಾಡಕ್ಟ್ ಮಾಡ್ಬೇಕು ಅಂದ್ರೆ, ನಾವು ಚೆನ್ನಾಗಿ ಬದುಕ್ಬೇಕು ಅಂದ್ರೆ ಕೆಲವು ಅಡ್ಜಸ್ಟ್ಮೆಂಟ್ಸ್ ನಾವು ಮಾಡ್ಕೋಬೇಕು. ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಅನ್ನೋದೇ ಜ್ಯೋತಿಷ. ಫ್ರೆಂಡ್ಸು ಚಿಕ್ಕ ವಯಸ್ಸಲ್ಲಿ ಬಹಳ ಇರ್ತಾರೆ, ಬಿಟ್ಬಿಡ್ತಾರೆ. ಈಗ ಒಂದು 3 ತಿಂಗಳು 4 ತಿಂಗಳು ಒಬ್ರ ಹತ್ರ ಕ್ಲೋಸ್ ಆಗಿರ್ತಾರೆ, ಆಮೇಲೆ ಒಂದು 3-4 ತಿಂಗಳು ಇನ್ನೊಬ್ರ ಹತ್ರ ಕ್ಲೋಸ್ ಆಗಿರ್ತಾರೆ. ಇವರಿಗೆ ಚಿಕ್ಕ ವಯಸ್ಸಲ್ಲಿ ಪರ್ಮನೆಂಟ್ ಆಗಿ ಯಾರೋ ಬೆಸ್ಟ್ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್ ಅನ್ನೋದು ಇರೋದಿಲ್ಲ. ಎಲ್ಲರ ಹತ್ರನೂ ಕೂಡ ಸ್ನೇಹಭಾವ ಇರುತ್ತೆ, ಆದ್ರೆ ಎಲ್ಲರಿಂದಾನು ಸ್ವಲ್ಪ ದೂರ ಹೋಗುವಂತಹ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಕೆಲವು ಸಮಯ ತನ್ನ ಆಸೆಗಿಂತ ಹೆಚ್ಚಾಗಿ ಇಷ್ಟಪಡುವಂತಹ ಗುಣ ಅವರಲ್ಲಿ ಇರುತ್ತೆ. ಚಿಕ್ಕ ವಯಸ್ಸಲ್ಲೇ ಕೆಲವರು ಕೃತಿಕಾ ನಕ್ಷತ್ರದವ್ರು ಕೇಳಿದ್ರೆ, ನಾನು ದೊಡ್ಡ ಕಾರ್ ತಗೋಬೇಕು, ತೋರ್ ಬಂಗ್ಲಾ ತಗೋ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದ್ರ ಕಡೆ ನಾನು ಕೆಲಸ ಮಾಡಬೇಕು ಅನ್ನೋದಕ್ಕಿಂತ ಆಸೆ ಮಾತ್ರ ಪಡುವಂತಹ ಚಾನ್ಸಸ್ ಇದೆ. ಭವಿಷ್ಯ ಅವರಿಗೆ ದೊಡ್ಡವರು, ಮೇಷ್ಟ್ರುಗಳು, ಗುರುಗಳು ಯಾರಾದ್ರೂ ಸರಿಯಾಗಿ ತಿಳಿಸ್ಕೊಟ್ರೆ ಆ ಸ್ಥಾನಮಾನವನ್ನು ಗಳಿಸುವಂತಹ ಯೋಗ ಕೂಡ ಅವರಲ್ಲಿ ಇರುತ್ತೆ ಅಂತ ಹೇಳ್ತೀವಿ. ತಾನೇನೇ ಮಾಡಿದ್ರು ಅದು ತಪ್ಪಿಲ್ಲ, ಅದು ಸರಿನೇ ಅನ್ನುವಂತಹ ಒಂದು ಭಾವನೆ ಅವರಲ್ಲಿ ಯಾವಾಗಲೂ ಇರುತ್ತೆ. ಅದನ್ನ ಸ್ವಲ್ಪ ಬಿಟ್ಟು ಯಾವುದು ಸರಿ ತಪ್ಪು ಅನ್ನೋದನ್ನ ಅವರು ಪರಿಗಣಿಸಬೇಕಾಗುತ್ತೆ.
ಬಹಳ ಶಕ್ತಿ ದೇಹದಲ್ಲಿ, ಮೈಯಲ್ಲಿ ಬಹಳ ಯಾವಾಗಲೂ ಒಂದು ಶಕ್ತಿದಾಯಕರಾಗಿರ್ತಾರೆ. ಕೆಲವೊಮ್ಮೆ ಬಿದ್ದು ಎದ್ದು ಗಾಯ ಪಟ್ಕೊಳ್ಳೋ ಚಾನ್ಸಸ್ ಇದೆ. ಎಸ್ಪೆಷಲಿ ಗಂಡು ಹುಡುಗರು Krittika Nakshatra ಮೊದಲನೇ ಪಾದದವರು ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸಿ ಎಲ್ಲರೂ ಬಿದ್ದು ಎದ್ದು ಸಿಗಾಕೊಳ್ಳುವಂತಹ ಚಾನ್ಸಸ್ ಕೂಡ ಇದೆ. ಒಂಥರ ಮನೆತನ ವಿಚಾರದಲ್ಲಿ ಆರ್ಥೋಡಾಕ್ಸ ಅಥವಾ ಬಹಳ ಆಚಾರವಾಗಿರ್ತಾರೆ ಅಂದ್ರೆ ಆಚಾರ ವಿಚಾರಗಳಲ್ಲಿ ಅಂತಹ ಹೆಚ್ಚು ಗಮನ ಇರೋದಿಲ್ಲ. ಏನೋ ನಾನು ಕಷ್ಟಪಡ್ತೀನಿ, ಜೀವನ ಮಾಡ್ತೀನಿ ಅನ್ನೋ ಒಂದು ಭಾವನೆ ಇರ್ತಕ್ಕಂಥವ್ರು. ಬಟ್ ಸಂಕಟ ಬಂದಾಗ ವೆಂಕಟರಮಣ ಅಂದಂಗೆ ಕೆಲವು ಸಮಯ ತೊಂದರೆ ಬಂದಾಗ ದೇವತಾ ವಿಶ್ವಾಸ ಬರುವಂತಹ ಯೋಗ ಕೂಡ ಅವ್ರಿಗಿರುತ್ತೆ. ಯಾಕಂದ್ರೆ ಸ್ವಲ್ಪ ಓವರ್ ಎಂಥೂಸಿಯಾಸ್ಟಿಕ್ ಕ್ಯಾರೆಕ್ಟರ್ ಇರ್ತಾರೆ. ಏನ್ ಬೇಕಾದ್ರೂ ನಾನು ಮಾಡಬಲ್ಲೆ, ನನ್ಗೆಲ್ಲ ಗೊತ್ತು ಅನ್ನೋದು, ಅದು ಒಂದು ರೀತಿ ಒಳ್ಳೇದೇನೆ. ಆದ್ರೂ ಕೂಡ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ, ಅದು ಅಷ್ಟೇ ಒಳ್ಳೇದಲ್ಲ. ಆ ವಿಚಾರದಲ್ಲಿ ಗಮನ ತಗೊಳ್ಳೋದು ಉತ್ತಮವಾಗಿರುತ್ತೆ. ಸಮಾಜದಲ್ಲಿ ಒಳ್ಳೆಯ ಹೆಸರು ತಗೊಳ್ಳುವಂತಹ ಯೋಗ, ಸಮಾಜ ಸೇವೆ ಮಾಡಬೇಕು ಅನ್ನುವಂತಹ ಆಸೆ, ಯಾರಾದ್ರೂ ಬೈದ್ಬಿಟ್ರು ಕೂಡ ಅದನ್ನ ಅಲ್ಲಿಗೆ ಮರ್ತ್ಬಿಟ್ಟು ತಿರ್ಗಾ ಇನ್ನೊಂದು ಕೆಲಸ ಮಾಡಬೇಕು, ನಾನು ಮತ್ತೆ ಮತ್ತೆ ಹೋಗಿ ಮಾಡ್ತೀನಿ ಅನ್ನುವಂಥ ಒಂದು ಸ್ವಪ್ರೇರಣೆ, ಇದೆಲ್ಲ ಬಹಳ ಹೆಚ್ಚಾಗಿ ಅವರಲ್ಲಿ ಕಂಡು ಬರುತ್ತೆ. ವಿದ್ಯಾಭ್ಯಾಸಕ್ಕೆ ಹೋಲಿಸಿದಾಗ ಮನೆ ಬಿಟ್ಟು ಹೋಗೋದಕ್ಕೆ ಇಷ್ಟಪಡಲ್ಲ, ಎಲ್ಲಿರ್ತಾರೋ ಅಲ್ಲೇ ಇರಕ್ಕೆ ಇಷ್ಟಪಡ್ತಾರೆ. ಮಣ್ಣಿನ ಮಕ್ಕಳು ಅಂತ ಏನ್ ಹೇಳ್ತೀವಲ್ಲ ಆ ಥರ ಅವ್ರು ಇರ್ತಾರೆ. ಫಾರಿನ್ಗೆ ಹೋಗಿ ಓದಿದ್ರು ಕೂಡ ಅಲ್ಲೇ ಇರೋದಿಲ್ಲ, ವಾಪಸ್ ಬಂದ್ಬಿಡುವಂತಹ ಸಾಧ್ಯತೆಗಳಿರುತ್ತೆ. ವಿದ್ಯಾಭ್ಯಾಸದಲ್ಲಿ technical line, engineering, management, mechanical ಇದೆಲ್ಲ ಓದುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಕೆಲವರು ಡಾಕ್ಟರ್ಸ್ ಕೂಡ ವಿಶೇಷವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಇರ್ತಾರೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಸರಿಯಾಗಿ ಆಗ್ಬರಲ್ಲ ಇವರಿಗೆ. ಬಿಸ್ನೆಸ್ಸಲ್ಲಿ ಅನ್ನ, ಆಹಾರ, ಸರ್ವಿಸ್ ಓರಿಯೆಂಟೆಡ್ ಬಿಸ್ನೆಸ್ಸಸ್ ಅಂತ ಹೇಳ್ತೀವಿ. ವಿದ್ಯಾಭ್ಯಾಸ, ಸ್ಕೂಲ್ ಕಟ್ಟೋದು, ಈ ರೀತಿ ಸರ್ವಿಸ್ ಬಿಸ್ನೆಸ್ಸಸ್ ಎಲ್ಲ ಬಹಳ ವಿಶೇಷವಾಗಿ ಇವ್ರಿಗೆ ಆಗ್ಬರುತ್ತೆ. ಫ್ಯಾಮಿಲಿ ಲೈಫ್ ಅಂತ ತಗೊಂಡ್ರೆ ಇವರಿಗೆ ಲಕ್ಕಿ ಇರ್ತಾರೆ ಮದುವೆಯಲ್ಲಿ. ಈಗ ಮದುವೆಗೆ ನಾವು ಹೊಂದಾಣಿಕೆ ನೋಡಿದಾಗ Krittika Nakshatra ಒಂದೇ ಪದ ಅಂದ್ರೆ ಸಾಮಾನ್ಯವಾಗಿ ಗಂಡು ಮಕ್ಕಳಿಗೆ ಒಳ್ಳೆ ಹೆಣ್ಣು ಸಿಗುತ್ತೆ, ಹೆಣ್ಮಕ್ಳಿಗೆ ಒಳ್ಳೆ ಗಂಡು ಸಿಗುತ್ತೆ. ಬೇರೆ ವಿಚಾರಗಳನ್ನು ಕೂಡ ನಾವು ಪರಿಗಣಿಸಬೇಕಾಗುತ್ತೆ. ಮನೆತನದಲ್ಲಿ ಸ್ವಲ್ಪ ಎತ್ತಿದ ಕೈ, ಖರ್ಚು ವೆಚ್ಚ ಎಲ್ಲ ಮಾಡೋದು, ಲೆಕ್ಕ ಹಾಕೋದು. ಹೆಣ್ಮಕ್ಳಾದ್ರೆ ಬಹಳ ಚೆನ್ನಾಗಿ ಮಾಡ್ತಾರೆ. ಗಂಡು ಮಕ್ಕಳು ಸ್ವಲ್ಪ ಎಕ್ಸ್ಟ್ರಾ ಮನೆಯಲ್ಲಿ ಹೆಂಡತಿ ಹತ್ರ ಇದಕ್ಕೆ ಯಾಕೆ ಖರ್ಚು ಮಾಡಿದೆ, ಅದಕ್ಕೆ ಯಾಕೆ ಮಾಡಿದೆ ಅಂತ ಬೈಸ್ಕೊಳ್ಳುವಂತಹ ಚಾನ್ಸಸ್ ಕೂಡ ಅವ್ರಿಗಿರುತ್ತೆ. ಹೆಂಡತಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಇವರು ಗಮನ ತಗೋಬೇಕಾಗತ್ತೆ. ಕೆಲವರಿಗೆ ಇವರ ಗುಣ ಸ್ವಭಾವದಿಂದ ಅಭಿಪ್ರಾಯ ಭೇದಗಳು ಹೆಂಡತಿ ಗಂಡ ಮಧ್ಯೆ ಬರುವ ಸಾಧ್ಯತೆ ಇರೋದ್ರಿಂದ ಮತ್ತೆ ಮತ್ತೆ ನಾನು ಹೇಳ್ತೀನಿ, ಮನೆಯಲ್ಲಿ ಹೃದಯ ಉಪಯೋಗಿಸಿ, ಆಫೀಸಲ್ಲಿ ತಲೆ ಉಪಯೋಗಿಸಿ ಅಂತ. ಅದನ್ನ ಮಾಡಿದ್ರೆ ಇರ್ತಕ್ಕಂಥ ಅಭಿಪ್ರಾಯ ಭೇದಗಳನ್ನು ಸರಿಪಡಿಸ್ಕೋಬೋದಾಗುತ್ತೆ.
ಸಾಮಾನ್ಯವಾಗಿ ಯಾವುದೇ ದೊಡ್ಡ ವಿಷಯಕ್ಕೆ ಕಿತ್ತಾಡಲ್ಲ ಇವರು. ಬಹಳ ಟ್ರಿವಿಯಲ್ ಇಶ್ಯೂಸ್ ಅಂತೀವಿ, ಸಣ್ಣ ಪುಟ್ಟ ವಿಷಯಕ್ಕೆ ಕಿತ್ತಾಡ್ತಾರೆ. ಅದರಿಂದನೇ ಮನಸ್ತಾಪ ಮಾಡ್ಕೋತಾರೆ. ಆಮೇಲೆ ಇವರೇ ಸರೋಗ್ತಾರೆ. ಕೆಲವೊಮ್ಮೆ ಇವರಿಗೆ ಚಿಕ್ಕ ವಯಸ್ಸಲ್ಲೇ ಒಂದು 20-22 ವಯಸ್ಸಲ್ಲಿ ರಾಹು ದಶೆ ಬರೋದ್ರಿಂದ ಸ್ನೇಹಿತರ ಹತ್ರ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಶೇರ್ ಮಾರ್ಕೆಟಲ್ಲಿ ಸ್ವಲ್ಪ ಗಮನವಾಗಿ ದುಡ್ಡು ಹಾಕ್ಬೇಕಾಗುತ್ತೆ. ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಸ್ವಲ್ಪ ಯೋಚಿಸಿ ಮಾಡೋದು ಉತ್ತಮವಾಗಿರುತ್ತೆ. ತಾಯಿ ಹತ್ರ ಬಹಳ ಕ್ಲೋಸ್ ಆಗಿರ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿ ಹತ್ರ ಕೂಡ ಚೆನ್ನಾಗಿರ್ತಾರೆ. ಅಂದ್ರೆ ದುಡ್ಡು ಕಾಸು ಮುಖ ನೋಡಿ ಪಳಗಲ್ಲ, ತನ್ನ ಕೈಲಿ ಆಗಿದ್ದೇನೇ ಇದ್ರು ಕೂಡ ಮಾಡ್ತಾರೆ. ಬಟ್ ಕೆಲವು ಸಮಯ ಕೊಟ್ಬಿಟ್ಟು ಪ್ರಶ್ನೆ ಕೇಳ್ತಾರೆ. ಪ್ರಶ್ನೆ ಕೇಳಿದಾಗ ಅಣ್ಣ ತಮ್ಮ ಅಕ್ಕ ತಂಗಿ ಮಧ್ಯೆ ಜಗಳ ಬರುವಂತಹ ಸಾಧ್ಯತೆ ಇರುತ್ತೆ. ಇವರು ಕೂಡ ಪ್ರೇಮ ವಿವಾಹ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಅಥವಾ ಯಾವುದೋ ಒಂದು ಲವ್ ಫೇಲ್ಯೂರ್ ಆಯ್ತು, ಅದಾದ್ಮೇಲೆ ಸ್ವಲ್ಪ ದಿವಸ ಮದುವೆ ಆಗಿಲ್ಲ, ಆಮೇಲೆ ಮಾಡ್ಕೊಂಡೆ, ಇದೆಲ್ಲ ಕೂಡ ಖಂಡಿತ ಆಗುತ್ತೆ. ಆರೋಗ್ಯಕ್ಕೆ ಬಂದಾಗ ಒಳ್ಳೆ ಊಟ ಮಾಡ್ತಾರಪ್ಪ, ಒಳ್ಳೆ ಅಪಿಟೈಟ್ ಬಹಳ ಚೆನ್ನಾಗಿರುತ್ತೆ. ಶ್ವಾಸಕೋಶ ಸಂಬಂಧಪಟ್ಟಂತಹ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ. ಕಣ್ಣಿನ ತೊಂದರೆ ಬರುವಂತಹ ಸಾಧ್ಯತೆ ಇರುತ್ತೆ. ತಲೆನೋವು, ಪಿತ್ತದ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ಗಮನ ತಗೋಬೇಕಾಗುತ್ತೆ. ಏನೇ ಕಂಡೀಷನ್ ಯಾವಾಗಲೇ ಇರಲಿ ಹೇಳ್ಕೊಳ್ಳಲ್ಲ, ನಾನು ಚೆನ್ನಾಗಿದ್ದೀನಿ ಪರವಾಗಿಲ್ಲ ಅಂತ ಹೇಳುವಂತಹ ಗುಣ ಅವರಲ್ಲಿ ಇರುತ್ತೆ. ಏನೇ ಕಾಯಿಲೆ ಬಂದರೂ ಕೂಡ ಎದುರ್ಕೊಳ್ಳಲ್ಲ. ಕೆಲವರು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಕೆ ಬಹಳ ಹೆದರ್ತಾರೆ, ಇವ್ರು ಹಂಗೆಲ್ಲ ಇಲ್ಲ, ಹಾಕಿ ಡಾಕ್ಟ್ರೇ ಪರವಾಗಿಲ್ಲ ಸರ್ ಹೋದ್ರೆ ಸರಿ ಅಂತ ಹೇಳ್ತಾರೆ. ಅದರಿಂದ ಆ ಸ್ವಭಾವ ಬಹಳ ಚೆನ್ನಾಗಿರುತ್ತೆ. Krittika Nakshatra ಮೊದಲನೇ ಪಾದದವರು ಸ್ವಲ್ಪ ಕೋಪಿಷ್ಠರಾಗಿರ್ತಾರೆ, ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ಇದ್ದಿದ್ದಂಗೆ ಹೇಳ್ತಾರೆ. ಚಿಕ್ಕ ವಯಸ್ಸಲ್ಲಿ ಆರೋಗ್ಯದಲ್ಲಿ ಏನು ತೊಂದರೆ ಇರಲ್ಲ. ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ಡಯಾಬಿಟಿಕ್ಸು, ಹೊಟ್ಟೆ ಸಂಬಂಧಪಟ್ಟ ಕಾಯಿಲೆಗಳು ಬರುವಂಥ ಚಾನ್ಸಸ್ ಇರೋದ್ರಿಂದ ಗಮನ ತಗೋಬೇಕಾಗುತ್ತೆ. Krittika Nakshatra ಎರಡನೇ ಪಾದದವರು ಸ್ವಲ್ಪ ಸೂಕ್ಷ್ಮವಾದವರು. ಸ್ವಲ್ಪ ಹೆಣ್ಮಕ್ಳಾದ್ರೆ ಇನ್ನೂ ಸೂಕ್ಷ್ಮ, ಗಂಡ್ಮಕ್ಳಾದ್ರೆ ಹೆಚ್ಚು ಮಾತಾಡೋದಿಲ್ಲ. ಕ್ರಿಯೇಟಿವ್ ಆಗಿರ್ತಾರೆ, ಡೀಪ್ ಥಿಂಕಿಂಗ್ ಆಗಿರ್ತಾರೆ, ಬಹಳ ಸಾಧನೆ ಮಾಡಬೇಕು ಅನ್ನೋ ಒಂದು ಆಸೆ ಅವರಲ್ಲಿ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಕಾಲಿಗೆ ಕೈಗೆ ಏಟು ಬೀಳಿಸ್ಕೊಳ್ಳುವಂಥ ಸಾಧ್ಯತೆ ಇದೆ, ಅದನ್ನು ಗಮನದಲ್ಲಿಟ್ಕೊಂಡು ಗಾಡಿ ಸ್ಕೂಟರ್ ಓಡಿಸಿದಾಗ ಹುಷಾರಾಗಿರ್ಬೇಕು. Krittika Nakshatra ಮೂರನೇ ಪಾದದವರು ಸ್ವಾಭಾವಿಕವಾಗಿ ಬಹಳ ಒಳ್ಳೆ ಮನುಷ್ಯರು. ಕಾಮೆಂಟ್ಸ್ ಏನು ಮಾಡಲ್ಲ, ಮಾತು ಸ್ವಲ್ಪ ಕಮ್ಮಿನೇ ಇರುತ್ತೆ. ಆದ್ರೆ ಒಂದ್ಸಲ ಮಾತಾಡೋಕೆ ಶುರು ಮಾಡಿದ್ರೆ ಜಾಸ್ತಿ ಮಾತಾಡ್ತಾನೆ ಇರ್ತಾರೆ. ಚಿಕ್ಕ ವಯಸ್ಸಲ್ಲಿ ಕಣ್ಣಿನ ಸಂಬಂಧಪಟ್ಟಂತ ತೊಂದರೆ ಬರುವ ಸಾಧ್ಯತೆ ಇರೋದ್ರಿಂದ ಅದನ್ನ ನೋಡ್ಕೊಳ್ಳೋದು ಉತ್ತಮ. Krittika Nakshatra ನಾಲ್ಕನೇ ಪಾದದವರು ಕೋಲ್ಡು, ಕೆಲವು ಸಮಯ ತೀರ್ಮಾನ ಕರೆಕ್ಟಾಗಿ ತಗೊಳ್ಳಲ್ಲ. ಇದಾದ್ರೆ ಇದು, ಅದಂದ್ರೆ ಅದು, ಅಂದ್ರೆ ಯಾವ್ದಾದ್ರು ಕೊಡಿ ಪರವಾಗಿಲ್ಲ ಅನ್ನೋ ಒಂದು ಸ್ವಭಾವ ಇರುತ್ತೆ. ಕೆಲವೊಮ್ಮೆ ಇದೇ ಬೇಕು ಅದೇ ಬೇಕು ಅಂತ ಕೇಳಿಲ್ಲ ಅಂದ್ರೆ ಜೀವನದಲ್ಲಿ ಯಾವುದೇ ಒಂದು ಗುರಿ ಮುಟ್ಟಕ್ಕಾಗಲ್ಲ ಅಂತ ಹೇಳ್ತಾರೆ ಕೆಲವರು. ಅದರಿಂದ ಇವರು ಏನೇ ತೀರ್ಮಾನ ಮಾಡಿದ್ರು ಕೂಡ ಸ್ವಲ್ಪ ಯೋಚಿಸಿ ತೀರ್ಮಾನ ಮಾಡಿದ್ರೆ ಅದು ಉತ್ತಮವಾಗಿರುತ್ತೆ. ಒಟ್ಟು ಮಾತ್ರದಲ್ಲಿ ಮೇಷರಾಶಿ ವೃಷಭ ರಾಶಿ ಎರಡರಲ್ಲೂ ಬರ್ತಕ್ಕಂಥ Krittika Nakshatra ಮನುಷ್ಯನಿಗೆ ಅಂದ ಚಂದ, ಲೀಡರ್ಶಿಪ್ ಕ್ವಾಲಿಟೀಸು, ಕೋಪತಾಪ, ಹೆಸರು ಎಲ್ಲ ಕೊಡುವಂತ ಯೋಗ ಇರೋದ್ರಿಂದ ತಮಗೇನು ಒಳ್ಳೇದಿದೆಯೋ ಅದನ್ನ ಬೆಳೆಸ್ಕೊಂಡು ಬೇಡದೇ ಇದನ್ನ ಬಿಟ್ರೆ ಇನ್ನೂ ಚೆನ್ನಾಗಿರ್ತೀರ. ನಮಸ್ಕಾರ.